ರಾಯಚೂರು ಜಿಲ್ಲೆ ಅರಕೇರಾ ತಾಲೂಕಿನ ಮದರಕಲ್ ಗ್ರಾಮದ ಶ್ರೀ ಶ್ರೀ ಅವಧೂತ ರಾಜಯೋಗಿ ಸಂತ ನಾಮದೇವಗೌಡ ಶರಣರು ಗ್ರಾಮದ ಅಂಬಾದೇವಿಯ ಮಠದ ವತಿಯಿಂದ ಶ್ರೀ ಅಂಬಾದೇವಿ ದಸರಾ ಮಹೋತ್ಸವದ ಅಂಗವಾಗಿ ಮರಿಬನ್ನಿ ಕಾರ್ಯಕ್ರಮ ಹಾಗೂ 501 ಜನ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮವನ್ನು ಏರ್ಪಡಿಸಿದರು. ಶರಣರು ಹಾಗೂ ಶ್ರೀ ವೆಂಕನಗೌಡ ಪಾಟೀಲ್ ನಿವೃತ್ತ ತಹಸೀಲ್ದಾರರು ಹಾಗೂ ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾದ ಉಪಾಧ್ಯಕ್ಷ ಅವರ ನೇತೃತ್ವದಲ್ಲಿ ಬೆಳಗ್ಗೆ 9 ಗಂಟೆಗೆ ಗ್ರಾಮದ ದೈವದ ಕಟ್ಟೆಯಿಂದ ಗ್ರಾಮದ ಗುರು ಹಿರಿಯರು ಕೂಡಿ ಹಾಗೂ ವಿವಿಧ ಗ್ರಾಮಗಳ ಸಕಲ ಸದ್ಭಕ್ತರೊಂದಿಗೆ ಕುದುರೆ ನೃತ್ಯ ಮತ್ತು ವಾದ್ಯಗಳೊಂದಿಗೆ ಮುತ್ತೈದೆಯರನ್ನು ಅಂಬಾಮಠಕ್ಕೆ ಮೆರವಣಿಗೆ ಮೂಲಕ ಕರೆತಂದರು. ತದನಂತರ ಅಂಬಾದೇವಿಗೆ ಪೂಜೆ ಮಾಡಿ ಹಾಗೂ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆಯನ್ನು ಮಾಡಿದರು. ನಂತರ ಮುತ್ತೈದೆಯರಿಗೆ ಉಡಿ ತುಂಬಿ ಅನೇಕ ಗಣ್ಯರು, ಶರಣರು ತಮ್ಮ ತಮ್ಮ ವಿಚಾರಗಳನ್ನು ಬಿತ್ತಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಶ್ರೀ ಶ್ರೀ ಅವಧೂತ ರಾಜಯೋಗಿ ಸಂತ ನಾಮದೇವಗೌಡ ಶರಣರು ಹಾಗೂ ದಿವ್ಯ ಸಾನ್ನಿಧ್ಯವನ್ನ ಭೀಮತಾಯಿ ಅಕ್ಕಲಕೋಟಿ ಶರಣರು ಗುಡದನಾಳಮಠ್ ಅವರು ವಹಿಸಿದ್ದರು. ಶ್ರೀ ವೆಂಕನಗೌಡ ಪಾಟೀಲ್ ನಿವೃತ್ತ ತಹಸೀಲ್ದಾರರು ನವಿಲುಗುಡ್ಡ ಇವರ ಅಧ್ಯಕ್ಷತೆಯನ್ನು ವಹಿಸಿದರು. ಮುಖ್ಯ ಅತಿಥಿಗಳು ಶ್ರೀಮತಿ ಪದ್ಮಾವತಿ BV Nayak, ಮಾಜಿ ಸಂಸದರು ರಾಯಚೂರು ಇವರ ಧರ್ಮಪತ್ನಿ ಮತ್ತು ಶ್ರೀ ದೇವಮ್ಮ ಮೇಟಿ ಚಿಂಚೋಡಿ ದೇವದುರ್ಗ, ಅಮರೇಶ್ ಪೊಲೀಸ್ ಪಾಟೀಲ್, ಕರಿಯಪ್ಪ, ಬಸವರಾಜ್, ರಾಮಣ್ಣ ಹಾಗೂ ಮಹಾದೇವಪ್ಪ ಶರಣರು ಅನುಭವಿಗಳು ಮತ್ತು ವಿವಿಧ ಗ್ರಾಮಗಳಿಂದ ಸಾವಿರಾರು ಸದ್ಭಕ್ತರು ಕೂಡ ಆಗಮಿಸಿದರು.
ಶ್ರೀ ರಾಜಯೋಗಿ ನಾಮದೇವಗೌಡರ ಪಾದಾರವಿಂದಗಳಲ್ಲಿ ಪಡುವುದು ಇವತ್ತಿನ ದಿವಸ ಈ ನಮ್ಮ ಅರಕೇರಿ ತಾಲೂಕು ಮದರಕಲ್ ಗ್ರಾಮದಲ್ಲಿ ಒಂದು ಶ್ರೀ ಶ್ರೀ ರಾಜಯೋಗಿ ರಾಮದೇವಗೌಡರ ಅಂಬಾಮಠದ ಒಂದು ಈ ಒಂದು ಇದರಲ್ಲಿ ಅಂಬಾಮಠದಲ್ಲಿ ಅನುಭವ ಮಂಟಪದಲ್ಲಿ ಪ್ರತಿ ಹುಣ್ಣಿಮೆಗೆ ಏನಪ್ಪ ಇಲ್ಲಿ ಒಂದು ಜನಸಾಮಾನ್ಯರಿಗೆ ಎಲ್ಲ ಏನಪ್ಪ ಅಂದ್ರೆ ಎಲ್ಲ ಒಂದು ಸಾರ್ವಜನಿಕರಿಗೆ ಒಂದೇ ಒಂದು ಜಾತಿ ಸೀಮಿತವಾಗಿರ್ತಕ್ಕಂಥ ಮಠ ಅಲ್ಲ, ಜಾತ್ಯತೀತ ಒಂದು ಮಠ ಇದು. ಯಾಕಂದ್ರೆ ಇವತ್ತಿನ ದಿವಸ ನಾಮದೇವ ಶರಣರು ನಮಗೆ 4,000ರಿಂದ 5,000 ಜನ ಏನಂತಂದ್ರೆ ಎಲ್ಲ ವಿವಿಧ ಎಲ್ಲ ಜನಾಂಗದ ಏನಂತಂದ್ರೆ ಶಿಷ್ಯರು ಉಂಟು. ಅವರು ಏನಂತಂದ್ರೆ ಒಂದು ಸಮಾನತೆಯ ಸಂಕೇತವಾಗಿ ಏನಂತಂದ್ರೆ ಈಗ ಯುವಕ 11ನೇ ಶತಮಾನದಲ್ಲಿ ಏನು ಬಸವಣ್ಣವರು ಇದು ಮಾಡಿದ್ರಲ್ಲ, ಅಂತ ಒಂದು ಕಾಯಕವನ್ನು ಅದಕ್ಕೆ ಸ್ವಲ್ಪ ಮಟ್ಟಿಗಾದರೂ ಅವರು ಒಂದು ಕೈ ಮುಂದುವರಿಸಿಕೊಂಡು ಹೋಗ್ತಕ್ಕಂಥ ಒಂದು ದೊಡ್ಡ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ. ಈಗ ಇಲ್ಲಿ ನಮ್ಮ ಮದರಕಲ್ ಗ್ರಾಮಕ್ಕೆ ಬಂದು ಒಂದು 5-6 ತಿಂಗಳಾಯ್ತು ಅಷ್ಟೇ. 5-6 ತಿಂಗಳಲ್ಲಿ ಏನಂತಂದ್ರೆ ಇವರು ಈ ಒಂದು ಮಠದಲ್ಲಿ ಅವ್ರೇನಂದ್ರ ಆಸೆ ಇಲ್ಲದವನೇ ಈಶ ಅಂತ ಏನ್ ಹೇಳ್ತಾರಲ್ಲ, ಅದ್ರಂಗೆ ಆಸೆ ಇಲ್ಲದವನೇ ಅವರು ಈಶನ್ ರೂಪದಲ್ಲಿ ನಮ್ಮ ಮದರಕಲ್ ಗ್ರಾಮಕ್ಕೆ ಬಂದಿದ್ದಾರೆ ಅವರು. ಅಂತ ಅವರು ಈ ಒಂದು ಆ ಒಂದು ಸೇವೆ ಏನಂದ್ರೆ ನಮ್ಮ ದೇವದುರ್ಗ ತಾಲೂಕಕ್ಕ ಒಂದು ಸೇವೆ ಅಂತಾನೆ ಅವ್ರು ಏನಂತಂದ್ರೆ ಯಾವುದೇ ಒಂದು ಇರ್ತಕ್ಕಂಥವರಲ್ಲ, ಯಾರು ಸೇವೆ ಕೇಳ್ತಕ್ಕಂಥವರಲ್ಲ, ಒಂದು ಸಮಾಜಕ್ಕೆ ಒಂದು ಒಳ್ಳೆಯ ಕೊಡುಗೆ ಕೊಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಪ್ರತಿ ಹುಣ್ಣಿಮೆಗೆ ಅನುಭವ ಕಾರ್ಯಕ್ರಮ ಮಾಡಿ ಜನರಲ್ಲಿರ್ತಕ್ಕಂಥ ದುಶ್ಚಟಗಳನ್ನು ದೂರ ಮಾಡಿ ಅವ್ರನ್ನ ಒಳ್ಳೆಯ ಒಂದು ಹಾದಿಗೆ ಕಾಯಕದ ಜೊತೆಗೆ ಏನಂತಂದ್ರೆ ಶರಣರಾಗಬೇಕಂತ ಹೇಳ್ತಾರೆ ಅವರು. ಆದ್ರೆ ಎಲ್ಲ ಕಾಯಕ ಬಿಟ್ಟು ನಮ್ಮ ಏನಂತಂದ್ರೆ ಯಾವುದೋ ಒಂದು ಅಲ್ಲಿ ಏನಂತಂದ್ರೆ ಶಿಷ್ಯರಾಗಿ ಕೊಟ್ಟು ನಮ್ಮ ಇದಕ್ಕೆ ಇದು ಮಾಡ್ಬೇಕಂತ ಎಲ್ಲಿ ಹೇಳಿಲ್ಲ. ನಿಮ್ಮ ಕಾಯಕದ ಜೊತೆಗೆ ಏನಂತಂದ್ರೆ ಒಳ್ಳೆಯದನ್ನ ಮಾಡಬೇಕು. ನಿಮ್ಮ ಮಕ್ಕಳಿಗೆ, ಮರಿಗಳಿಗೆ ಏನಂತಂದ್ರೆ ಎಲ್ಲರಿಗೂ ಏನಂತಂದ್ರೆ ಒಳ್ಳೆಯ ಒಂದು ವಿದ್ಯಾ ಬುದ್ಧಿ ಕಲಿಸೋದ್ರ ಜೊತೆಗೆ ಏನಂತಂದ್ರೆ ಶಿಸ್ತು ಸಂಸ್ಕಾರ ಎಲ್ಲ ಕಲಿಸಿ ನಮ್ಮನ್ನು ಒಂದು ಸಮಾಜಕ್ಕೆ ಒಳ್ಳೆಯ ಒಂದೊಂದು ನಾಗರಿಕರನ್ನು ಮಾಡಿಕೊಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ಬೇಕಂತೇಳಿ ಎಲ್ಲರಿಗೆ ಅಂತಂದ್ರೆ ಒಂದು ಹೇಳ್ತಕ್ಕಂಥ ಕೆಲಸವನ್ನು ಸನ್ಮಾರ್ಗ ಕೆಲಸ ಮಾಡ್ತಾರ. ಅವ್ರಿಗೆ ಏನಂತಂದ್ರೆ ಎಲ್ಲರೂ ಏನಂತಂದ್ರೆ ನಾವು ಆ ಒಂದು ಸದುಪಯೋಗ ಪಡ್ಕೊಂಡು ಪ್ರತಿ ತಿಂಗಳ ಹುಣ್ಣಿಮೆಗೆ ಬಂದು ಏನಂತಂದ್ರೆ ಅನುಭವ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು. ನಮ್ಮ ಒಂದು ಒಳ್ಳೆಯ ಏನಂತಂದ್ರೆ ಕಾಯಕದ ಜೊತೆಗೆ ಒಳ್ಳೆಯ ನಡತೆ ಮತ್ತು ನುಡಿಗಳನ್ನು ಕಲ್ಕೊಂಡು ಅವರು ಹಾಕಿಕೊಟ್ಟಂತ ಹಾದಿಯಲ್ಲಿ ನಡ್ಕೊಂಡ ನಮ್ಮ ಏನಂತಂದ್ರೆ ಜೀವನ ಸಾರ್ಥಕ ಆಗುತ್ತಾ, ನಮ್ಮ ಬದುಕು ಸಾರ್ಥಕ ಆಗುತ್ತಾ, ನಮಗೂ ಏನಂತಂದ್ರೆ ಒಳ್ಳೆಯ ಭವಿಷ್ಯ ಆಗುತ್ತೆ ಅಂತೇಳಿ ಈ ಒಂದು ಅವರ ಈ ಒಂದು ಸನ್ಮಾರ್ಗವನ್ನು ಏನಂತಂದ್ರೆ ಅಳವಡಿಸಿಕೊಂಡು ಎಲ್ಲರೂ ಏನಂತಂದ್ರೆ ಒಂದು ಸುದೈವಗಳಾಗಬೇಕಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ.